ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬುದ್ಧ ಬಸವ ಬಾಬಾ ಸಾಹೇಬರ ಜಯಂತಿಗಳ ಆಚರಣೆ ಪ್ರಯುಕ್ತ GanakaRanga Dharwad ಮತ್ತು ವಚನ ಮಂದಾರ ವೇದಿಕೆ ತುಮಕೂರು ಇವರು ಆಯೋಜಿಸುತ್ತಿರುವ ತ್ರೀ ಬಿ ಲೇಖನ ಸ್ಪರ್ಧೆ, ವಿಷಯ ಬಸವಾದಿ ಶರಣರ ವಚನಗಳಲ್ಲಿ ಕೃಷಿ ಸಂಸ್ಕೃತಿ. ನಾನು ಅನುಪಮಾ ಪಾಟೀಲ್, ಹುಬ್ಬಳ್ಳಿಯಿಂದ. ಹದನರಿದು ಹರಗುವ ಬೆದೆಯೆರೆದು ಬಿತ್ತುವ ಸಸಿ ಮಂದವಾದಡೆ ತೆಗೆವೆನಯ್ಯ, ಒಂದೊಂದ ಹೊಕ್ಕು ಬೆಳೆವಸಿಯತನೆ ಮೆಲುವೆನಯ್ಯ, ಕೊಯ್ಯುವೆನಯ್ಯ ಕೊರೆವೆನಯ್ಯ ಒಕ್ಕುವೆನಯ್ಯ ತೂರುವೆನಯ್ಯ, ಲೋಕಾದಿ ಲೋಕಾಂಗಗಳ ಹಗೆಯ ನಿಕ್ಕುವೆನಯ್ಯ. ದೇವರಾಯ ಸೊಡ್ಡಳ. ಶರಣ ಸೊಡ್ಡಳ ಬಾಚರಸರ ಈ ವಚನ ಭಾರತದ ಅತ್ಯಂತ ಅತ್ಯುನ್ನತ ಕೃಷಿ ಸಂಸ್ಕೃತಿ ಮತ್ತು ಪರಂಪರೆಯನ್ನು ನಮಗೆ ಪರಿಚಯಿಸುತ್ತೆ. ಕೃಷಿಗೆ ಅತ್ಯಂತ ಪೂಜ್ಯವಾದ ಸ್ಥಾನವನ್ನು ನಮ್ಮ ಹಿರಿಯರು ನೀಡಿದ್ದಾರೆ. ವಿದೇಶಗಳಲ್ಲಿರುವಂತೆ ನಮ್ಮಲ್ಲಿ ಕೃಷಿ ಒಂದು ಉದ್ಯಮ ಅಲ್ಲ, ಬದಲಾಗಿ ಕೃಷಿ ನಮ್ಮ ನಾಡಿನ ಪರಂಪರೆ ಮತ್ತು ಸಂಸ್ಕೃತಿ ಅಂತ ಅನಿಸಿಕೊಂಡಿದೆ. ಇದನ್ನೇ ಬಸವಣ್ಣನವರು ಈ ವಚನದಲ್ಲಿ ಹೇಳಿದ್ದಾರೆ. ನಾನು ಆರಂಭವ ಮಾಡುವೆನಯ್ಯ ಗುರುಪೂಜೆಗೆಂದು, ನಾನು ವ್ಯವಹಾರವ ಮಾಡುವೆನಯ್ಯ ಲಿಂಗಾರ್ಚನೆಗೆಂದು, ನಾನು ಪರಸೇವೆಯ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು, ನಾನಾವ ಕರ್ಮಗಳ ಮಾಡಿದಡೆಯು ಆ ಕರ್ಮ ಫಲಭೋಗವ ನೀ ಕೊಡುವೆ ಎಂಬುದ ನಾನು ಬಲ್ಲೆನು, ನೀ ಕೊಟ್ಟ ದ್ರವ್ಯವ ನಿಮಗಲ್ಲದೆ ಮತ್ತೊಂದಕ್ಕೆ ಮಾಡೆನು, ನಿಮ್ಮ ಸೊಮ್ಮಿಗೆ ಸಲಹುವೆನು ನಿಮ್ಮಾಣೆ ಕೂಡಲ ಸಂಗಮ ದೇವ. ಅಪ್ಪ ಬಸವಣ್ಣನವರ ಈ ವಚನದಲ್ಲಿ ಆರಂಭವ ಮಾಡುವೆ ಗುರುಪೂಜೆಗೆಂದು ಅನ್ನುವಲ್ಲಿ ಆರಂಭ ಅಂದರೆ ವ್ಯವಸಾಯ. ನಮ್ಮ ಶರಣರು ತಮ್ಮ ವಚನಗಳಲ್ಲಿ ಎಲ್ಲ ಕಾಯಕಗಳಲ್ಲಿಯೂ ಮತ್ತು ಸಂಸ್ಕೃತಿಗಳಲ್ಲಿ ಮಾತೃಸ್ಥಾನವನ್ನು ಕೃಷಿಗೆ ನೀಡಿದ್ದಾರೆ. ಪೈರಿಗೆ ನೀರು ಬೇಕೆಂಬಲ್ಲಿ ಉಚಿತ ಉಚಿತವನರಿದು ಬಿಡಬೇಕು, ಕ್ರಿಯೆಗೆ ಅರಿವು ಬೇಕೆಂಬಲ್ಲಿ ಉಭಯವನರಿದು ಘಟಿಸಬೇಕು. ಏರಿ ಹಿಡಿಯುವುದನ್ನಕ್ಕ ನೀರ ಹಿಡಿದರೆ ಸುಖವಲ್ಲದೆ ಮೀರಿದರುಂಟೆ, ಕ್ರಿಯೆ ಬಿಡಲಿಲ್ಲ ಅರಿವ ಮರೆಯಲಿಲ್ಲ, ಬೆಳೆಯ ಕೊಯ್ದ ಮೇಲೆ ಹೊಲಕ್ಕೆ ಕಾವಲುಂಟೆ, ಫಲವ ಹೊತ್ತ ಪೈರಿನಂತೆ ಪೈರಿನೊಳಗೊಂಡ ಫಲದಂತೆ, ಅರಿವು ಆಚರಣೆಯಲ್ಲ ನಿಂದು ಆಚರಣೆ ಅರಿವಿನಲ್ಲಿ ಲೇಪನಾದ ಮತ್ತೆ, ಕಾಮ ಭೀಮ ಜೀವ ಧನದೊಡೆಯನೆಂಬುದ ಭಾವಿಸಲಿಲ್ಲ. ಶರಣ ಒಕ್ಕಲಿಗರ ಮುದ್ದಣ್ಣ.
ಅವರ ಈ ವಚನದಲ್ಲಿ ಕೃಷಿ ವಿಜ್ಞಾನದ ಎಲ್ಲ ಅಂಶಗಳು ಹುದುಗಿವೆ. ಎಷ್ಟು ವೈಜ್ಞಾನಿಕವಾಗಿ ಕೃಷಿಯನ್ನು ಆ ಕಾಲದಲ್ಲಿ ಮಾಡುತ್ತಿದ್ದರು ಅನ್ನುವುದಕ್ಕೆ ಈ ವಚನವೇ ಸಾಕ್ಷಿ. ಆಧ್ಯಾತ್ಮಿಕ ಕೃಷಿಯನ್ನು ಆಧ್ಯಾತ್ಮಿಕ ಚಿಂತನೆಯನ್ನು ಕೃಷಿ ಕಾಯಕಕ್ಕೆ ಹೋಲಿಸಿ ನಿಜ ಜೀವನದ ಐಹಿಕ ಸುಖಗಳನ್ನು ಎಷ್ಟು ಬೇಕು ಅಷ್ಟನ್ನೇ ರೂಢಿಸಿಕೊಳ್ಳಬೇಕೆಂಬುದು ಎಂದು ಎನ್ನುವುದನ್ನು ಕೃಷಿಯಲ್ಲಿ ಪೈರಿಗೆ ಬೇಕಾಗುವಷ್ಟು ನೀರನ್ನು ಮಾತ್ರ ಕೊಡಬೇಕು ಅನ್ನುವ ಉದಾಹರಣೆಯ ಮೂಲಕ ತಿಳಿಸಿದ್ದಾರೆ. ಕೃಷಿ ಪರಿಸರದ ಪಾರಿಭಾಷಿಕ ಪದಗಳ ಮುಖಾಂತರ ತಮ್ಮ ವಿಚಾರಗಳನ್ನು ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸಲು ಅನೇಕ ವಚನಕಾರರು ಪ್ರಯತ್ನಿಸಿದ್ದಾರೆ. ಅದರಲ್ಲಿ ಅಲ್ಲಮ ಪ್ರಭುಗಳದ್ದು ವಿಶಿಷ್ಟ ಧ್ವನಿ. ಕೃಷಿ ಪರಿಸರದ ವ್ಯವಸ್ಥೆ, ಮನುಷ್ಯ ಜೀವನ, ಶರೀರ ಮತ್ತು ಆತ್ಮವನ್ನು ಒಂದು ನೂಲಿನಲ್ಲಿ ಸಮೀಕರಿಸಿದ ಈ ವಚನ ಬಹಳ ಮಾರ್ಮಿಕವಾಗಿದೆ. ಅಲ್ಲಮ ಪ್ರಭುಗಳು ಗೊಗ್ಗಯ್ಯ ಎಂಬ ಶರಣನಿಗೆ ಜೀವನ ಸಾಕ್ಷಾತ್ಕಾರದ ಮಾರ್ಗದರ್ಶನವನ್ನು ಮಾಡ್ತಾ ಹೇಳಿದ ವಚನ ಇದು. ತನುವ ತೋಂಟವ ಮಾಡಿ ಮನವ ಗುದ್ದಲಿಯ ಮಾಡಿ ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರ, ಒಡೆದು ಸಂಸಾರದ ಹೇಂಟೆಯ ಬಗಿದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ, ಅಖಂಡ ಮಂಡಲವೆಂಬ ಭಾವಿ ಪವನವೇ ರಾಟಾಳ ಸುಷುಮ್ನ ನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಹಸಗೆಡೆಸಿಹರೆಂದು ಸಮತೆ ಸೈರಣೆಯೆಂಬ ಬೇಲಿಯ ನಿಕ್ಕಿ ಯಾವಾಗಲೂ ಈ ತೋಟದಲ್ಲಿ ಜಾಗರವಿದ್ದು ಸಸಿಯ ಸಲುಹಿದೆನು ಕಾಣ ಗುಹೇಶ್ವರ. ವ್ಯೋಮಕಾಯ ಅಲ್ಲಮ ಪ್ರಭುದೇವರು ಭೂಮಿಯನ್ನು ಸಂಸಾರಕ್ಕೆ ಹೋಲಿಸಿ ನೆಲವನ್ನು ಹರಗುವ ಬೀಜವನ್ನು ಬಿತ್ತುವುದನ್ನು ವೈಜ್ಞಾನಿಕವಾಗಿ ನಿರೂಪಿಸಿದ್ದಾರೆ. ಮರಕ್ಕೆ ಬೇರು ಬಾಯೆಂದು ತಳಕ್ಕೆ ನೀರ ನೆರೆದೆಡೆ ಮೇಲೆ ಪಲ್ಲವಿಸಿತ್ತು ನೋಡ, ಅಂಗದ ಬಾಯಿ ಜಂಗಮವೆಂದು ಪಡಿಪದಾರ್ಥವ ನೀಡಿದಡೆ ಮುಂದೆ ಸಕಲಾರ್ಥ ನೀಯುವನು ಆ ಜಂಗಮವ ಹರನೆಂದು ಕಂಡು ನರನೆಂದು ಭಾವಿಸಿದಡೆ ನರಕ ತಪ್ಪದು ಕಾಣ ಕೂಡಲ ಸಂಗಮ ದೇವ. ಅಪ್ಪ ಬಸವಣ್ಣನವರು ಈ ನವರ ಈ ವಚನ ವೈಜ್ಞಾನಿಕ ಕೃಷಿಯ ಬಗ್ಗೆ ವಿವರ ತಿಳಿಸುತ್ತದೆ. ಪತ್ರಹರಿತು ಸೂರ್ಯನ ಬೆಳಕಿನ ಶಕ್ತಿಯನ್ನು ಹೀರಿ ಆಹಾರವನ್ನಾಗಿ ಪರಿವರ್ತಿಸುತ್ತದೆ. ಬೇರಿಗೆ ಹಾಕುವ ನೀರನ್ನು ಹೀರಿಕೊಂಡು ಎಲೆ, ಹೂವು, ಹಣ್ಣಾಗುವ ಪ್ರಕೃತಿ ಸಹಜ ವೈಜ್ಞಾನಿಕ ಕ್ರಿಯೆ ಇಲ್ಲಿ ವ್ಯಕ್ತವಾಗಿದೆ. ಶರಣರ ವಚನಗಳಲ್ಲಿ ಎಲ್ಲಿಯೂ ರಾಸಾಯನಿಕಗಳ ಮತ್ತು ತಾಂತ್ರಿಕತೆಯ ಉಲ್ಲೇಖ ಸಿಗುವುದಿಲ್ಲ. ಇಪ್ಪತ್ತೆರಡನೇ ಶತಮಾನದಲ್ಲಿಯ ಶರಣರು ಸರಳ ವ್ಯವಸಾಯವನ್ನು ಹೇಗೆ ಮಾಡಬಹುದು ಎಂದು ತಿಳಿಸಿಕೊಟ್ಟಿದ್ದಾರೆ. ಈಗಿನ ಆಧುನಿಕ ಕೃಷಿಯಲ್ಲಿ ಪ್ರಾಚೀನ ಕೃಷಿ ಪದ್ಧತಿಯನ್ನು ಬಳಸಿ ವಿಷರಹಿತ ಸತ್ವಪೂರ್ಣ ಬೆಳೆ ಬೆಳೆಯುವ ಅವಶ್ಯಕತೆ ಇದೆ. ನಮ್ಮ ಸಂಸ್ಕೃತಿಯ ಮೂಲ ಬೇರಾದ ಸಾವಯವ ಕೃಷಿಯತ್ತ ನಮ್ಮ ನಡೆಯಾಗಬೇಕು.
ಅಂಗವೇ ಭೂಮಿಯಾಗಿ, ಲಿಂಗವೇ ಬೆಳೆಯಾಗಿ, ವಿಶ್ವಾಸವೆಂಬ ಭಕ್ತ ಒಲಿದು ಉಂಡು ಸುಖಿಯಾಗಿರಬೇಕೆಂದ ಕಾಮ ಭೀಮ ಜೀವ ಧರೆದೊಡೆಯ ಒಕ್ಕಲಿಗರ ಮುದ್ದಣ್ಣ. ಒಕ್ಕಲಿಗರ ಮುದ್ದಣ್ಣನ ಈ ವಚನದಲ್ಲಿ ಕೃಷಿ ಪರಿಸರದ ಪರಿಭಾಷೆಯಲ್ಲಿ ಅಂಗ, ಭೂಮಿ, ಲಿಂಗ, ಬೆಳೆ ಎಲ್ಲವೂ ಐಹಿಕ ವಸ್ತುಗಳಾದರೂ ನುಡಿಗಟ್ಟುಗಳಾಗಿ ಮಹಾಘನ ಎನಿಸಿಕೊಳ್ಳುತ್ತವೆ. ನಗಿಸುವುದನ್ನೇ ಕಾಯಕವನ್ನಾಗಿ ಮಾಡಿಕೊಂಡಂತಹ ಶರಣ ನಗೆಯ ಮಾರಿತಂದೆ ಅಪ್ಪಟ ಕೃಷಿಯ ವಿಷಯವನ್ನಿಟ್ಟುಕೊಂಡು ತನ್ನ ವಚನದಲ್ಲಿ ಹೀಗೆ ಹೇಳುತ್ತಾರೆ. ಬೀಜ ಒಡೆದು ಮೊಳೆಯಂಕುರಿಸುವಾಗ ಎಲೆ ಎಲ್ಲಿದ್ದಿತು, ಎಲೆ ಸುಳಿಬಿಟ್ಟು ಕವಲುವಾಗ ಶಾಖೆ ಎಲ್ಲಿದ್ದಿತು, ಶಾಖೆ ಒಡೆದು ಕುಸುಮ ತೋರುವಾಗ ಫಲವೆಲ್ಲಿದ್ದಿತು, ಫಲ ಬಲಿದು ರಸ ತುಂಬುವಾಗ ಸವಿಯೆಲ್ಲಿದ್ದಿತು, ಸವಿಯ ಸವಿದು ಪರಿಣತಿಗೊಂಬಾಗ ಅದೇತರೊದಗು ಇಷ್ಟರಿ ನೀತಿಯನರಿ ಆತುರವೈರಿ ಮಾರೇಶ್ವರ. ಪ್ರಶ್ನೆಗಳ ಸುರಿಮಳೆಯನ್ನೇ ಹೊತ್ತ ಈ ವಚನ ಸಸ್ಯ ಜೀವನಚಕ್ರದ ಪ್ರಾತ್ಯಕ್ಷಿಕೆಯಂತಿದೆ. ಇದನ್ನೇ ಪ್ರಭುದೇವರು ಬೀಜದೊಳಗಣ ವೃಕ್ಷದಂತೆ ಅಂತ ಒಂದೇ ಮಾತಲ್ಲಿ ಹೇಳಿಬಿಡ್ತಾರೆ. ತೊಗಟೆಯೊಳಗಣ ಬೀಜ, ಬೀಜದೊಳಗಣ ಅಂಕುರ, ಸಾರ ಸಸಿ ರೂಪ ತೋರದೆ ವೇದಿಸಿಕೊಂಡಿಪ್ಪಂತೆ ಇಂತಿ ಕ್ರಿಯೆಯೊಳು ಭಾವ, ಭಾವದೊಳಗು ಭಾವದೊಳಗಣ ಜ್ಞಾನ, ಜ್ಞಾನದೊಳಗಣ ಅರಿವು, ಅರಿವಿನೊಳಗಣ ನಿಜದ ಮಹಾಬೆಳಗಿನ ಕಳೆಯನ್ನೊಳಗೊಂಡ ಘನಮಹಿಮಂಗೆ ಹಿಡಿದಿಹೆನೆಂಬ ಭಾವದ ಭ್ರಮೆಯಿಲ್ಲ, ಬಿಟ್ಟಿಹೆನೆಂಬ ಕಟ್ಟಿನ ಸೂತಕವಿಲ್ಲ. ಎಲ್ಲಿ ಬಿಟ್ಟಲ್ಲಿ ತೊಟ್ಟು ಬಿಟ್ಟ ಹಣ್ಣಿನಂತೆ, ಎಲ್ಲಿ ಮುಟ್ಟಿದಲ್ಲಿರ್ಪುದ ಪಂಜರದಲ್ಲಿ ಉರಿಯ ಗಿಳಿ ಮಾತಾಡಿದಂತೆ, ಉತ್ತರ ಮಾತಿಂಗೆ ಪ್ರತ್ಯುತ್ತರ ನಷ್ಟವಾದಂತೆ. ಇಂತಹ ಬಟ್ಟ ಬಯಲ ಕಡೆಯ ದೃಷ್ಟವಿಲ್ಲದ ನಿರ್ಲಕ್ಷ್ಯಂಗೆ, ಲಕ್ಷ್ಯಗೆಟ್ಟ ನಿಶ್ಚಯವನರಿತಂಗೆ, ವ್ಯೋಮವಿಲ್ಲದ ಭಾವ, ಭಾವವಿಲ್ಲದ ಜ್ಞಾನ, ಜ್ಞಾನವಿಲ್ಲದ ಶೂನ್ಯ, ಶೂನ್ಯವಿಲ್ಲದ ಸುಳುಹು, ಸುಳುಹಿಲ್ಲದ ಅಖಂಡಿತನಾದ ಸರ್ವಗುಣಭರಿತ ಕಾಲಕರ್ಮ ವಿರಹಿತ ತ್ರಿಪುರಾಂತಕ ಲಿಂಗವೆಂಬಲ್ಲಿ ತಾನು ತಾನಾದ ಶರಣ ಕಿಲಾರದ ಭೀಮಣ್ಣನ ಈ ವಚನದಲ್ಲಿ ಸಿಪ್ಪೆಯೊಳಗೆ ಬೀಜವಿದೆ, ಬೀಜದೊಳಗೆ ಅಂಕುರವಿದೆ, ಅದನ್ನು ಪೋಷಿಸಿ ಬೆಳೆಸುವ ಸಸಿ ಕೂಡ ಇದೆ. ಆದರೆ ಮತ್ತೊಂದು ಸಸಿಯಾಗಿ ಬೆಳೆಯುವ ಚೈತನ್ಯ ಹೊರಗಣ್ಣಿಗೆ ಕಾಣುವುದಿಲ್ಲ. ಸೂಕ್ತ ವಾತಾವರಣ ದೊರೆತಾಗ ಬೀಜದೊಳಗಣ ಈ ಮೂರೂ ಭಾಗಗಳು ಕ್ರಿಯೆಗಳಿಗೆ ಒಳಪಟ್ಟು ಒಂದಕ್ಕೊಂದು ಪೂರಕವಾಗಿ ವರ್ತಿಸಿದಾಗ ಸ್ವಾವಲಂಬಿ ಪ್ರತ್ಯೇಕ ಶಶಿ ಹುಟ್ಟುತ್ತದೆ. ಕೃಷಿ ಕೃತ್ಯ ಕಾಯಕದಿಂದ ಆದೊಡೆಯನು ತನು ಮನ ಬಳಲಿಸಿ ತಂದು ದಾಸೋಹವ ಮಾಡಯ್ಯ, ಪರಮ ಸದ್ಭಕ್ತನ ಪಾದವ ತೋರಯ್ಯ. ಅದೆಂತೆನೆ ಆತನ ತನು ಶುದ್ಧ ಮನ ಶುದ್ಧ, ಆತನ ನಡೆ ಶುದ್ಧ ನುಡಿ ಶುದ್ಧ, ಎಲ್ಲವೂ ಪಾವನವು. ಅಂತಪ್ಪ ಸದ್ಭಕ್ತನ ಮನೆಯ ಕೈಲಾಸವೆಂದು ಹೊಕ್ಕು ಲಿಂಗಾರ್ಚನೆ ಮಾಡುವ ಜಂಗಮನ ಜಂಗಮನೆ ಜಗತ್ಪಾವನ. ಇಂತಿಪ್ಪವರ ನಾನು ನೆರೆನೆಂಬೆ ನಮೋ ನಮೋ ಎಂಬೆನಯ್ಯ ಕೂಡಲ ಸಂಗಮ ದೇವ. ಅಪ್ಪ ಬಸವಣ್ಣನವರು ಈ ವಚನದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇಂದಿಗೂ ರೈತರನ್ನು ಅತ್ಯುನ್ನತ ಸ್ಥಾನದಲ್ಲಿ ಇರಿಸಿದ್ದಾರೆ. ಶರಣ ಸಂಸ್ಕೃತಿಯಲ್ಲಿ ಕಾಯಕಗಳಲ್ಲಿ ಶ್ರೇಷ್ಠ ಕಾಯಕ ರೈತರ ಕೃಷಿ ಕಾಯಕ. ರೈತರ ಮನಸ್ಸು, ದೇಹ, ಭಾವಗಳೆಲ್ಲ ಅತ್ಯಂತ ಶುದ್ಧ ಮತ್ತು ಶ್ರೇಷ್ಠವಾಗಿವೆ. ಈ ಕೃಷಿ ಕಾಯಕದಿಂದ ಬಂದ ವ್ಯವಸಾಯ ಉತ್ಪನ್ನಗಳಿಂದ ಮಾತ್ರ ಸಕಲ ಜೀವರಾಶಿಗಳ ಹಸಿವನ್ನು ನೀಗಿಸಲು ಸಾಧ್ಯ. ಇಂತಹ ರೈತರ ಮನೆಗೆ ಹೋಗಿ ಲಿಂಗಾರ್ಚನೆ ಮಾಡುವ ಜಂಗಮರು ಕೂಡ ಪಾವನರಾಗ್ತಾರೆ ಅಂತ ಹೇಳ್ತಾರೆ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹೆಣ್ಣಾಯಿತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ. ಬಸವಣ್ಣನವರ ಈ ವಚನದಲ್ಲಿ ಬಸವಣ್ಣನವರು ತಮ್ಮನ್ನು ನಂಬಿ ಬಂದವರಿಗೆ ತೋರಿಸಿದ್ದು ಸರಳ, ಆಚರಣೆಗೆ ಸರಳವಾದ ಜಡ ನಿಯಮಗಳಿಲ್ಲದ ಭಕ್ತಿ ಮಾರ್ಗ. ಇಲ್ಲಿಯೂ ಕೂಡ ಭಕ್ತಿಯೇ ಮುಕ್ತಿಯಾಗುವ ಸರಳ ಸೂತ್ರ ಇದೆ. ಇದೇ ಲಿಂಗಾಂಗ ಸಾಮರಸ್ಯದ ಶಾಶ್ವತ ಸೂತ್ರ. ಶರಣರು ಅಂತರಂಗದ ಕೃಷಿಗೆ ದಾರಿ ತೋರಿದ ಜಗದೋದ್ಧಾರಕರು. ಅಚ್ಚ ಕನ್ನಡದಲ್ಲಿ ಬೇಸಾಯ ನಡೆಸಿ ನಿಷ್ಪತ್ತಿ ಎಂಬ ಫಲ ಹಂಚಿದವರು. ತನ್ನ ಸತ್ಯ ಶುದ್ಧ ಕಾಯಕದಿಂದ ನಿತ್ಯವೂ ಗುರು ಲಿಂಗ ಜಂಗಮದ ಸೇವೆಯನ್ನು ಮಾಡುತ್ತಿದ್ದ ಶರಣ ಬಂಕಣ್ಣನಿಗೆ ಕೃಷಿ ಲೋಕದ ಸಂಪೂರ್ಣ ಅರಿವಿತ್ತು ಎನ್ನುವುದು ಅವರ ಈ ಒಂದು ವಚನದಿಂದ ತಿಳಿಯುತ್ತದೆ. ಧರೆಯ ಮೇಲೆ ಬಿದ್ದ ಬೀಜ ಧರೆಯಲ್ಲಿಯೇ ಅಳಿದು ಆಕಾಶದಲ್ಲಿ ಫಲವಾಯಿತು. ಆ ಫಲವ ಬಯಲು ಕಣದಲ್ಲಿ ಇಕ್ಕಿ ಮನದ ಹಗಹದಲ್ಲಿ ತುಂಬಿ ಬಾಯ ಹಗಹದಲ್ಲಿ ತೆಗೆದು ಕಣ್ಣಿನ ಕೊಳಗದಲ್ಲಿ ಅಳೆಯುತ್ತಿರಲಾಗಿ ಖಂಡುಗವೆಂಬುದಕ್ಕೆ ಮೊದಲ ಮೊದಲೇ ಕೊಳಲಡಗಿತ್ತು ಕುಂಬೇಶ್ವರ ಲಿಂಗದಿಂದ ಲಿಂಗದಲ್ಲಿದ್ದ ಜಗನ್ನಾಥನರಿಯಲಾಗಿ. ಆಧುನಿಕ ಕೃಷಿ ಸಾಗುತ್ತಿರುವ ದಾರಿಯ ದಿಕ್ಕು ದಸೆ ತಿಳಿಯಬೇಕಾದರೆ ಅಲ್ಲಮ ಪ್ರಭುಗಳ ಈ ವಚನವನ್ನು ಗಮನಿಸಬೇಕು. ವ್ಯವಸಾಯವ ಮಾಡಿ ಮನೆಯ ಬಿಯ್ಯಕ್ಕೆ ಭತ್ತವಿಲ್ಲದಿದ್ದಡೆ ಆ ವ್ಯವಸಾಯದ ಘೋರವೇತಕ್ಕಯ್ಯ. ಕ್ರಯ ವಿಕ್ರಯವ ಮಾಡಿ ಮನೆಯ ಸಂಚ ನಡೆಯದೆನ್ನಕ್ಕ ಆ ಕ್ರಯ ವಿಕ್ರಯದ ಘೋರವೇತಕ್ಕಯ್ಯ.
ಒಡೆಯನೋಲೈಸಿ ತನುವಿಂಗೆ ಅಷ್ಟಭೋಗವ ಪಡೆಯದಿರ್ದಡೆ ಆ ಓಲಗದ ಘೋರವೇತಕ್ಕಯ್ಯ, ಭಕ್ತನಾಗಿ ಭವಂ ನಾಸ್ತಿಯಾಗದಿರ್ದಡೆ ಆ ಉಪದೇಶವ ಕೊಟ್ಟ ಗುರು ಕೊಂಡ ಶಿಷ್ಯ ಇವರಿಬ್ಬರ ಮನೆಯಲ್ಲಿ ಮಾರಿ ಹೋಗಲಿ, ಗುಹೇಶ್ವರನೆಂಬವನತ್ತಲೇ ಹೋಗಲಿ. ವ್ಯೋಮಕಾಯ ಅಲ್ಲಮಪ್ರಭುಗಳ ಈ ವಚನದಲ್ಲಿ ಬಿತ್ತಿ ಬೆಳೆಯುವ ರೈತನ ಮನೆಯಲ್ಲಿಯೇ ಊಟಕ್ಕಾಗಿ ಭತ್ತ ದೊರೆಯದಿದ್ದರೆ ಅಂತಹ ವ್ಯವಸಾಯವನ್ನು ಮಾಡುವ ಘೋರವಾದರೂ ಏಕೆ ಬೇಕು? ತಮ್ಮ ಕುಟುಂಬದ ಜಾನುವಾರುಗಳ ಬೇಡಿಕೆ ಪೂರೈಸಲು ನಮ್ಮ ಪೂರ್ವಜರು ಮಾಡುತ್ತಿದ್ದುದು ಪರಿಸರ ಸ್ನೇಹಿ ಸುಸ್ಥಿರ ಮಾದರಿಯ ಕೃಷಿ. ಹೀಗಾಗಿ ಕೃಷಿ ಕೃಷಿಕನ ಮನೆಯಲ್ಲಿ ಊಟಕ್ಕೆ ಧಾನ್ಯವೂ ಇರುತ್ತಿತ್ತು, ಜಾನುವಾರುಗಳಿಗೆ ಮೇಲು ಸೊಪ್ಪು ಇರುತ್ತಿತ್ತು, ಹಾಲು ಹೈನು ವರ್ಷ ಪೂರ್ತಿ ತೊಟ್ಟುಕುತ್ತಿತ್ತು. ಇಂದು ಹಾಲು ಪಾಕೆಟಿನಲ್ಲಿ ಬಂದರೆ ಧಾನ್ಯವನ್ನು ಅಂಗಡಿಯಲ್ಲಿ ಹುಡುಕಬೇಕಾಗಿದೆ. ಹಸಿರು ಕ್ರಾಂತಿಯ ಅಡ್ಡ ಪರಿಣಾಮಗಳಲ್ಲಿ ಇದೂ ಒಂದು. ಹಸಿರು ಕ್ರಾಂತಿಯಿಂದ ಆಹಾರೋತ್ಪಾದನೆಯಲ್ಲಿ ಗಣನೀಯ ಹೆಚ್ಚಳವಾಗಿ ಆಹಾರದ ಭದ್ರತೆ ಸಾಧ್ಯವಾಯಿತು. ಆದರೆ ಜಾಗತೀಕರಣದ ಮುಖಾಂತರ ಸಮಾಜೋ ಆರ್ಥಿಕ ಸ್ಥಿತ್ಯಂತರವಾಯಿತು. ಜೀವ ವೈವಿಧ್ಯತೆ ತಗ್ಗಿ ಪರಿಸರ ನಾಶಕ್ಕೆ ಎಡೆಯಾಯಿತು. ಕೃಷಿ ಅಭಿವೃದ್ಧಿಯಲ್ಲಿನ ಅಸಮತೋಲನದಿಂದ ಎಲ್ಲ ಪ್ರಮಾದಗಳು ಉಡುವ ಉಳುವ ಒಕ್ಕಲು ಮಗನ ತಪ್ಪಾಗಿ ಸರ್ಕಾರವೆಂಬ ಪರಮಾತ್ಮನನ್ನು ಬೇಡುವಂತಾಯಿತು. ಇದೆಲ್ಲದರ ಮೇಲೆ ಒಕ್ಕಲಿಗ ಮುದ್ದಣನ ಈ ವಚನ ನೋಡಿದರೆ ಅರ್ಥವಾಗಿ ಬಿಡುತ್ತದೆ. ವೇದ ಶಾಸ್ತ್ರವನ್ನೋದುವುದಕ್ಕೆ ಹಾರುವವನಲ್ಲ, ಇಳಿದು ಮೆರೆಯುವುದಕ್ಕೆ ಕ್ಷತ್ರಿಯನಲ್ಲ, ಉಳುವ ಒಕ್ಕಲು ಮಗನ ತಪ್ಪ ನೋಡದೆ ಒಪ್ಪಗೊಳ್ಳಯ್ಯ ಕಾಮ ಭೀಮ ಜೀವ ಧನದ ಧನದೊಡೆಯ ನೀನೇ ಬಲ್ಲೆ. Richness of the country lies in the in its soil health ಅನ್ನುವಂತೆ ಯಾವುದೇ ದೇಶದ ಶ್ರೀಮಂತಿಕೆ ಆ ದೇಶದ ಹಣದಿಂದಲ್ಲ, ಆ ದೇಶದ ಮಣ್ಣಿನ ಫಲವತ್ತತೆಯಿಂದ ತಿಳಿದು ಬರುತ್ತದೆ. ಆ ಶ್ರೀಮಂತಿಕೆ ನಮ್ಮ ಭಾರತದಲ್ಲಿ ಇನ್ನೂ ಉಳಿದಿದೆ ಎನ್ನುವುದು ನಮ್ಮೆಲ್ಲರ ಸೌಭಾಗ್ಯ. ಅದನ್ನು ಉಳಿಸಿ ಬೆಳೆಸುವ ಮತ್ತು ಮುಂದಿನ ಪೀಳಿಗೆಗೆ ಉಳಿಸಿಕೊಡುವ ಜವಾಬ್ದಾರಿ ನಮ್ಮೆಲ್ಲರ ಹೆಗಲ ಮೇಲಿದೆ. ಶರಣು ಶರಣಾರ್ಥಿಗಳು.